ಕ್ಯಾಂಪ್ಕೋ, ತುಮ್ಕೋಸ್, ಮ್ಯಾಮ್ಕೋಸ್, TSS ಅಣ್ಣ ತಮ್ಮಂದಿರಂತೆ. ಅಡಿಕೆ ಬೆಳೆಗಾರರ ಹಿತ ಕಾಪಾಡಲು ನಾವೆಲ್ಲ ಸಿದ್ಧರಾಗಿದ್ದೇವೆ. ಅಡಿಕೆ ವಹಿವಾಟು ಸಹಿಸದವರು ಅಡಿಕೆ ಆರೋಗ್ಯಕ್ಕೆ ಹಾನಿಕರ ಎಂದು ಹೇಳುತ್ತಿದ್ದಾರೆ. ಅದಕ್ಕಾಗಿ ಮಹಾಮಂಡಲದ ಮೂಲಕ ಹೋರಾಟವನ್ನು ಮಾಡುತ್ತಿದ್ದೇವೆ ಎಂದು ಮಂಗಳೂರು ಕ್ಯಾಂಪ್ಕೋದ ಅಧ್ಯಕ್ಷ ಕಿಶೋರ್ ಕುಮಾರ್ ಕೊಡಗಿ ಹೇಳಿದರು. ಚನ್ನಗಿರಿ ಪಟ್ಟಣದ ಮೌದ್ಗಿಲ್ ಸಮುದಾಯ ಭವನದಲ್ಲಿ Tumcos ಸದಸ್ಯರಿಗೆ ಹಮ್ಮಿಕೊಳ್ಳಲಾಗಿದ್ದ ಅಭಿನಂದನಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿ, ಅಡಿಕೆ ಕ್ಯಾನ್ಸರ್ ಕಾರಕವಲ್ಲೆಂದು ಈಗಾಗಲೇ ವಿಜ್ಞಾನಿಗಳು ದೃಢಪಡಿಸಿದ್ದು, ಅಡಿಕೆ ಕ್ಯಾನ್ಸರ್ ನಿವಾರಕ ಔಷಧಿ ಎಂದು ತಿಳಿಸಿದ್ದಾರೆ. ತುಮ್ಕೋಸ್ನಲ್ಲಿ ಶೇಕಡ 40ರಷ್ಟು ಖರೀದಿಯನ್ನು ಕ್ಯಾಂಪ್ಕೋ ವತಿಯಿಂದ ಮಾಡಲಾಗುತ್ತಿದ್ದು, Tumcos ಸಹ ಕ್ಯಾಂಪ್ಕೋದೊಂದಿಗೆ ಉತ್ತಮ ಸಹಕಾರ ಮನೋಭಾವನೆಯನ್ನು ಹೊಂದಿದೆ ಎಂದರು. ಅಡಿಕೆ ಬೆಳೆಗಾರರು ಒಂದೇ ಬೆಳೆಗೆ ಆಶ್ರಯಿಸದೆ ಮಿಶ್ರ ಬೆಳೆಗಳನ್ನು ಬೆಳೆಯಲು ಮುಂದಾಗಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Tumcos ಅಧ್ಯಕ್ಷ RM Ravi ಹಾಗೂ ಶಿರಸಿಯ TSS ಸಂಸ್ಥೆಯ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಸೇರಿದಂತೆ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ತುಮ್ಕೋಸ್ನ RM Ravi ತಂಡದ ನಿರ್ದೇಶಕರುಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ಮತ್ತು ಇತರೆ ಸಹಕಾರಿಗಳ ಸೇರಿ ಒಂದು ಬುನಾದಿ ಹಾಕಿ ಕಟ್ಟಿದ್ದಾರೆ. ಅದೇ ರೀತಿ Tumcos ಮತ್ತು ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಲ್ಲೇ ಒಂದು ಹೆಮ್ಮೆಯ ಸಹಕಾರಿ ಸಂಸ್ಥೆ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ. ಸಹಕಾರ ಭಾರತಿಯ ರಾಷ್ಟ್ರೀಯ ಅಧಿವೇಶನದಲ್ಲಿ Tumcos.
ಅದರ ಶ್ರೇಷ್ಠ ಕೆಲಸಕ್ಕಾಗಿ ಗೌರವವನ್ನು ಬಹಳ ಹಿಂದೆ ಸಮರ್ಪಣೆ ಮಾಡಲಾಗಿತ್ತು. ಬಹುಶಃ
ಉತ್ತರ ಕನ್ನಡ ಜಿಲ್ಲೆಯೊಳಗೆ ಒಂದು ಒಳ್ಳೆ ಒಂದು ಸಹಕಾರಿ ಸಂಸ್ಥೆಯಾಗಿ ಹೊರಹೊಮ್ಮುವಂತಹ ನಮ್ಮ TSS ಸಂಸ್ಥೆ ಮಾದರಿಯಾಗಿ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸಾಕಷ್ಟು ನಮ್ಮ ಮತ್ತು ರವಿಯವರ ಒಂದು ಒಡನಾಟ, ನಮ್ಮ ಆತ್ಮೀಯತೆ ಬಹಳ ಜಾಸ್ತಿ ಇದೆ. ಇದೇ ಆತ್ಮೀಯತೆಯನ್ನ ಸಹಕಾರಿ ಕ್ಷೇತ್ರ ಏನು ಮಾಡಬಹುದು, ಸಹಕಾರಿ ಕ್ಷೇತ್ರದಲ್ಲಿ ಉಳ್ಕೊಂಡು ಯಾವೆಲ್ಲ ಒಂದು ನಮ್ಮ ಸದಸ್ಯರಿಗೆ ಕೊಡುಗೆಯನ್ನು ಕೊಡಬಹುದು ಹೇಳುವಂಥದ್ದನ್ನು ನಮ್ಮ ಸದಸ್ಯರಿಗೂ ನೀವು ನಮ್ಮ ಸಭೆಯಲ್ಲಿ ಬಂದು ಹಂಚಿಕೊಳ್ಳಿ ಎಂದು ಹಾಗಾಗಿ ನಾನು ಬಂದಿದ್ದೇನೆ. ಎಲ್ಲ ತುಮ್ಕೋಸಿನ ಸದಸ್ಯ ಬಾಂಧವರೇ, ನಿಮ್ಮಂತ ತುಮ್ಕೋಸಿನ ಸದಸ್ಯರು ಒಳ್ಳೆಯ ಪುಣ್ಯವಂತರಾಗಿದ್ದೀರಿ, ಪುಣ್ಯವನ್ನ ನೀವು ಪಡ್ಕೊಂಡಿದ್ದೀರಿ. ಕಾರಣ, ರವಿಯವರ ತಂಡವನ್ನು ನೀವು ಮೇಲ್ ತಂದು ಇಟ್ಟುಕೊಂಡು ಅವ್ರ ಕಡೆಯಿಂದ ನೀವು ನಿಮ್ಮ ಕೆಲಸವನ್ನು ಮಾಡಿಸ್ಕೊಳ್ತಾ ಇದ್ದೀರಿ. ಹಾಗಾಗಿ ಮೊಟ್ಟ ಮೊದಲನೇ ಬಾರಿಗೆ ನಾನು ರವಿಯವರು ಮತ್ತು ಅವರ ತಂಡದವರಿಗೆ ಮತ್ತು ನಿಮಗೂ ನಾವು ಆ ಕೃತಜ್ಞತೆಯನ್ನು ನಾನು ಹೇಳಲೇಬೇಕು, ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಯಾಕೆ ಕೇಳಿದ್ರೆ, ಒಂದು ಸಂಸ್ಥೆಯನ್ನು ನಡೆಸುವಂತಹದ್ದು, ಸಹಕಾರಿ ಕ್ಷೇತ್ರದಲ್ಲಿ ಉಳ್ಕೊಂಡು ನಡೆಸುವಂತಹದ್ದು ಒಂದು ಅಷ್ಟು ಈಸಿ ಆದಂತಹ ಕೆಲಸ ಅಲ್ಲ. ನಾನು ಕೇಳಿದೆ, 15,000 ಜನ ಮೆಂಬರ್ ಇದ್ದಾರೆ, ಎಲ್ಲರನ್ನ ಮೆಚ್ಚಿಸುವಂತ ಕೆಲಸನೂ ಎಷ್ಟರ ಮಟ್ಟಿಗೆ ಆಗ್ತದೋ ಗೊತ್ತಿಲ್ಲ. ಆದರೆ ಎಲ್ಲರನ್ನೂ ಮೆಚ್ಚಿಸಬೇಕು, ಎಲ್ಲರಿಗೂ ನಾವು ನಮ್ಮ ಸದಸ್ಯರಿಗೆ ಮುಟ್ಟಬೇಕು. ಸಹಕಾರಿ ಕ್ಷೇತ್ರನೇ ಹಾಗೆ, ಈಗ ತುಮ್ಕೋಸ್ ಅಂತನಲ್ಲ, ಆದರೆ ಅದರ ಒಟ್ಟಿಗೆ ನಮ್ದು ಒಂದಿಷ್ಟು ಜವಾಬ್ದಾರಿಗಳಿದ್ದಾವೆ. ಜವಾಬ್ದಾರಿಗಳು ಏನು? ನೀವು ನಮ್ಮನ್ನ ಕಳಿಸಿ ಆರ್ಸಿ ಕಳಿಸ್ತೀರಿ, ನೀವು ಜವಾಬ್ದಾರಿಯನ್ನು ಕೊಟ್ಬಿಡ್ತೀರಿ. ಅದಷ್ಟು ಏನಾಗುತ್ತೆ ಕೇಳಿದ್ರೆ, ಒಂದು ಚೌಕಟ್ಟಿನಲ್ಲಿ, ಸರ್ಕಾರದ ಒಂದು ಚೌಕಟ್ಟಿನಲ್ಲಿ ನಮ್ಮನ್ನ ನೀವು ಆರಿಸಿ ಕಳಿಸ್ತೀರಿ. ಸರ್ಕಾರದ ಚೌಕಟ್ಟಿನಲ್ಲಿ ನೀವು ಕಳಿಸಿದಾಗ ಒಂದು ಕಡೆ ನಾವು ಕೆಲಸ ಮಾಡಬೇಕು, ಸದಸ್ಯರಿಗಾಗಿ ನಾವು ಕೆಲಸ ಮಾಡಬೇಕು. ಒಂದು ಕಡೆ ನಾವು ಸರ್ಕಾರದ ಲಕ್ಷ್ಮಣ ರೇಖೆಯನ್ನು ಎಲ್ಲೂ ಮೀರುವಾಗಿಲ್ಲ. ಸಾಕಷ್ಟು ಸಲ ನಮಗೆ ಆ ಲಕ್ಷ್ಮಣ ರೇಖೆ ಹೇಳುವಂಥದ್ದು ಕಟ್ಟಾಕೋದಿದೆ. ನಾವು ಸಹಕಾರಿ ಕ್ಷೇತ್ರದಲ್ಲಿ ಇರುವವರಿಗೆ ಸ್ವಲ್ಪ ಮಟ್ಟಿಗೆ ನಮಗೆ ಆ ಲಕ್ಷ್ಮಣ ರೇಖೆ ಅಡ್ಡ ಬರೋದಿದೆ. ನಮ್ಮ ಸದಸ್ಯರಿಗೆ ಕೆಲವೊಂದು ನಾವು ಇನ್ನೂ ಹೆಚ್ಚಿಗೆ ಸೌಲಭ್ಯ ಕೊಡಬೇಕು, ಇನ್ನೂ ಅವರ ಮನಸ್ಸಿಗೆ ಮುಟ್ಟುವಾಗೆ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ನಮಗಿರ್ತದೆ. ಆದರೆ ಆ ಸರ್ಕಾರದ ಚೌಕಟ್ಟಿನಲ್ಲಿ ನಾವು ಸಿಕ್ಕಿ ನಮಗೆ ಮುಟ್ಲಿಕ್ಕೆ ಆಗ್ತಾ ಇಲ್ಲ.